ಬಾನುಲಿ ವರದಿ ಪ್ರಸಾರ ಆಗ್ತದೆ. ಮನೆಗೆ ಹೋದ ಮೇಲೂ ಕೇಳಿ, ಮನೆಯಲ್ಲೂ ಖುಷಿಯಿಂದ ನಗಿ. ಈಗ ನಿಮ್ಮ ಮುಂದೆ ಬರಲಿದ್ದಾರೆ y v gundurao ಅವರು. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಬಾರ್ಡಲ್ಲಿ ರೀಫೈನಾನ್ಸ್ ಮಾಡ್ತಿದ್ದವರು. ಸೊ ನಗೆಯ ರೀಫೈನಾನ್ಸ್ ಮಾಡೋದಕ್ಕೆ ನಿಮ್ಮ ಮುಂದೆ ಬರ್ತಿದ್ದಾರೆ ಕಸ್ತೂರಿ ಅನರ್ಥ ಅಣಕು.
ವೇದಿಕೆ ಹತ್ತೋದು ಅಂದ್ರೆ ಇದೆ ಅಂತ ಕಾಣುತ್ತೆ ಅಲ್ವಾ? ಎಷ್ಟು ಎತ್ತರದಲ್ಲಿ ಇಲ್ಲ, ಎತ್ತರಕ್ಕೆ ಮಾಡ್ತಾ ಇದ್ದಾರೆ ನನ್ನನ್ನು, ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಈ ಮಹಾಜನಗಳು. ಬಹಳ ಅದ್ಭುತವಾಗಿ ಹೇಳಿದ್ರು. ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ಸಂಗೀತ ಅಂದರೆ ರಾಜಾರಾಮ್ ಶಾಸ್ತ್ರಿ ಅವರು ಹಾಡೋ ಸಂಗೀತ. ಅದರೊಳಗೆ ಮಾವನ ಬಗ್ಗೆ naa kasturi ಅವರು ಬರೆದಿರೋ ಹಾಡು ಎಷ್ಟು ಚೆನ್ನಾಗಿ ನೋಡಿ. ನಾನು ಯಾಕೆ ಬಡವನು, ನಾನು ಯಾಕೆ ಪರದೇಶಿ, ಶ್ರೀನಿಧೇ ಹರಿ ನನಗೆ ನೀನಿರುವ ತನಕ ಅಂತಿದ್ದಿದ್ದು. ಅಲ್ಲಿ ಒಡೆಯ ಅಂತಿದೆ, ಇಲ್ಲಿ ಮಡೆಯ ಅಂತ ಬರೆದು ಎಂಥ ಪನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಹೀಗೆ ಮಾವನ ಮನೆಯಲ್ಲೇ ವಾಸವಾಗಿರುವಂಥ ಅಳಿಯನಿಗೆ ಒಂದು ಒಳ್ಳೆ ಪದ ಕೊಟ್ಟಿದ್ದಾರೆ naa kasturi. ಅದು ಯಾವ್ದು ಗೊತ್ತಾ? ಮಾವಾಡಿಗ ಅಂತ. ಮನೆ ಅಳಿಯ ಅಂತ ನಮ್ಮ ಕರ್ನಾಟಕದಲ್ಲಿದೆ ಅಥವಾ ಇಂಡಿಯಾದಲ್ಲಿದೆ. ಬೆ ವೆಸ್ಟರ್ನ್ ಕಂಟ್ರಿನಲ್ಲಿ ಆ ಥರ ಇಲ್ವಾ ಅಂತ ಯಾರೋ ಕೇಳಿದೆ. ಇದಕ್ಕೆ ಮನೆ ಅಳಿಯ ಅನ್ನೋಕ್ಕೆ ಇಂಗ್ಲೀಷ್ನಲ್ಲಿ ಏನು ಅಂತ ಒಂದು ರಿಸರ್ಚ್ ಮಾಡಿದೆ. ಇಲ್ಲ ಅನ್ಬೋದು ನಿಮಗೆ, ಸಿಕ್ಕಿದೆ ನನಗೆ. ಎಷ್ಟು ಚೆನ್ನಾಗಿ ಗೊತ್ತಾ, ಮನೆ ಅಳಿಯ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ son in law in in-laws house ಅಂತ, son in law in in-laws house ಅಂತ. ಬಹಳ ಅದ್ಭುತವಾಗಿದೆ. ವೇದಿಕೆ ಮೇಲಿರುವ ಗಣ್ಯರೇ, ವೇದಿಕೆ ಮುಂದಿರುವ ಎಲ್ಲ ಗಣ್ಯರೇ, naa kasturi ಅವರು ಒಂದ್ಸಲ ಇದೇ ಥರ ಭಾಷಣ ಮಾಡ್ತಾ ನಿಂತಿದ್ದಾಗ ಜನಗಳೆಲ್ಲ ಕಿಕ್ಕಿರಿದು ನಿಂತು ಹೊರಗಡೆ ಎಲ್ಲ ಕೊಡ್ತು, ಜನಗಳೆಲ್ಲ ಕಿಟಕಿನಲ್ಲೆಲ್ಲ ನಿಂತು ಹೊರಗಡೆ ಒಂದೆರಡು ಸ್ಪೀಕರ್ಗಳು ಹಾಕಿದ್ದಂತೆ. ಸಿ ಸಿ ಟಿ ವಿ ಇನ್ನೂ ಹುಟ್ಟಿರ್ಲಿಲ್ಲ ಅವಾಗ. ಸೊ ಸ್ಪೀಕರ್ಗಳು ಹಾಕಿದ್ರು. naa kasturi ಅವರು ನಿಂತ್ಕೊಂಡು ವೇದಿಕೆ ಮೇಲಿರುವ ಗಣ್ಯರೇ, ವೇದಿಕೆ ಮುಂದಿರುವ ಮಹನೀಯರೇ ಮತ್ತು ಮಹಿಳೆಯರೇ ಮತ್ತು ಹೊರಗಡೆ ನಿಂತಿರುವ ಕಿವಿಗಳೇ ಅಂತಿದ್ರಂತೆ. ಆ ಕಿವಿಗಳೇ ಅಂತ ಯಾಕಂದ್ರು ಅಂದ್ರೆ ಅವ್ರ ಆಕಾಶವಾಣಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರ, ಅದನ್ನೇ ಇವರು ಉಮೇಶ್ ಅವರು ಶ್ರೋತೃಗಳೇ ಅಂತ ಆಮೇಲೆ ಬದ್ ಸ್ವಲ್ಪ ಡೀಸೆಂಟ್ ಕರೆಯೋ ಥರ ಮಾಡಿದ್ರು. ಅಂತ naa kasturi ಅವ್ರನ್ನ ನೆನೆಸ್ಕೊಂಡ್ರೇನೆ ಒಂಥರ ರೋಮಾಂಚನ ಆಗತ್ತೆ. ನೀವು ಆಶ್ಚರ್ಯ ನೋಡಿ, ಇಡೀ ಬ ದಕ್ಷಿಣ ಭಾರತಕ್ಕೆ ಸೇರಿದವರು ಅವರು. ಅವ್ರ ತಾಯಿ ಆ್ಯಕ್ಚುಲಿ ಅವ್ರ ಮನೆಯವರು ತಮಿಳ್ನಾಡು ಮೂಲ, ತಮಿಳ್ನಾಡು ಮೂಲ. ಆಮೇಲೆ ಕೇರಳದಲ್ಲಿ ಬಂದು ಸೆಟ್ಲ್ ಆದರು. ಆಮೇಲೆ ಇಲ್ಲಿ ಬಂದು ಸೇವೆ ಮಾಡಿದ್ದು ಬೇರೆ, ಕೊನೆಯಲ್ಲಿ ಆಂಧ್ರ ಪ್ರದೇಶ ಅಂತ ಈ ಕಥೆ ಎಲ್ಲ ನೀವು ಕೇಳಿದ್ದೀರ. ಇದನ್ನೆಲ್ಲ ಸಮರೈಸ್ ಯಾತಕ್ಕೆ ಇಡೀ ಸೌತ್ ಇಂಡಿಯಾ ಜ್ಞಾಪಿಸ್ಕೋಬೇಕು ಅಂದರೆ, ನಾ ಕಸ್ತೂರಿಯವರ ಮಾತೃಭೂಮಿ ತಮಿಳ್ನಾಡು, ನಾ ಕಸ್ತೂರಿಯವರ ಜನ್ಮಭೂಮಿ ಕೇರಳ, ನಾ ಕಸ್ತೂರಿಯವರ ಕರ್ಮಭೂಮಿ ಕರ್ನಾಟಕ, ನಾ ಕಸ್ತೂರಿಯವರ ಪುಣ್ಯಭೂಮಿ ಆಂಧ್ರ ಪ್ರದೇಶ.
ಇಡೀ ಭಾರತಕ್ಕೆ. ಆಧ್ಯಾತ್ಮ ಆಮೇಲೆ ಆರಿಸ್ಕೊಂಡ್ರು ಹಂಗೆ ಹಿಂಗೆ ಅಂತಾರಲ್ಲ, ಇಲ್ಲ, ಅದು ಆ್ಯಕ್ಚುಲಿ ಹುಟ್ಟಾಗ್ಲಿಂದ ಚಿಕ್ಕ ವಯಸ್ಸಿನಿಂದಾನೇ ಇತ್ತು. ಅವ್ರು ಹೈಸ್ಕೂಲ್ ಕಾಲೇಜ್ನಲ್ಲಿ ಓದ್ತಿದ್ದಾಗಲೇ ಕೇರಳದಲ್ಲಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದ ಅವ್ರ ಪ್ರೊಫೆಸರು ಅವ್ರನ್ನ ಟೀಚ್ ಮಾಡ್ತಾ ಇದ್ದಿದ್ರು. ಅಲ್ಲೇ ಗೋಪಾಲ್ ಮಾರಾರ್ ಅನ್ನೋರು ಸ್ವಾಮಿ ಸಿದ್ದೇಶ್ವರಾನಂದಾಗಿ ಇಲ್ಲಿ ರಾಮಕೃಷ್ಣ ಆಶ್ರಮ ಶುರುವಾಗಿದ್ದು. ಆಧ್ಯಾತ್ಮ ಅನ್ನೋದು ಜೊತೆ ಜೊತೆನಲ್ಲಿ ಒಬ್ಬ ಒಳ್ಳೆ ಶುದ್ಧ ಹಾಸ್ಯಗಾರನಿಗೆ ಆಧ್ಯಾತ್ಮ ಅಟ್ಯಾಚ್ ಆಗಿರತ್ತೆ. ಕೈಲಾಸಂ ಹೇಳ್ತಾರೆ ಒಂದು ಮಾತು, ಹಾಸ್ಯ ಹೇಗೆ ಹುಟ್ಟತ್ತೆ ಅಂದ್ರೆ ಜೀವನದಲ್ಲಿ ನಡೆಯೋ ಘಟನೆಯನ್ನ ಘಟನೆಗಳನ್ನ ವಕ್ರದೃಷ್ಟಿಯಿಂದ ನೋಡಿದ್ರೆ ಹಾಸ್ಯ ಹುಟ್ಟತ್ತೆ, ಜೀವನನೇ ವಕ್ರದೃಷ್ಟಿಯಿಂದ ನೋಡಿದ್ರೆ ಫಿಲಾಸಫಿ ಹುಟ್ಟತ್ತೆ ಅಂತ. ಕೈಲಾಸಂ ಮತ್ತು ನಾಕಸ್ತೂರಿ ಇದನ್ನು ಹೀಗೆ ನೋಡ್ಕೊಂಡು ಬಂದರು. ಈಗ ಹಾಗಾಗಿ ಅವ್ರ ಜೊತೆ ಜೊತೆನಲ್ಲಿ ಹಾಸ್ಯ. ಆಮೇಲೆ ಅದನ್ನು ಫುಲ್ ಟೈಮ್ ಆಗಿ ತೊಗೊಂಡಿರ್ಬೋದು ಆಂಧ್ರ ಪ್ರದೇಶಕ್ಕೆ ಹೋದ್ಮೇಲೆ, ಪುಟ್ಟಪರ್ತಿಗೆ ಹೋದ್ಮೇಲೆ, ಸಾಯಿಬಾಬಾ ಶಿಷ್ಯರಾದ್ಮೇಲೆ. ಆದರೆ ಅಲ್ಲಿವರೆಗೂ ಅವ್ರು ಹಾಸ್ಯ ಬಳಸ್ತಾ ಇದ್ದಿದ್ದ ರೀತಿ ಎಂಥ ಅದ್ಭುತ ಅಂದರೆ, ಸಾವಿರದ ಒಂಬೈನೂರ ನಲವತ್ತೆರಡು ನಿಮಗೆಲ್ಲ ಕಥೆ ಗೊತ್ತಿದೆ. ಕತೆ ಗೊತ್ತಿದಾಗ ರಾಶಿ ರಾಶಿಯವರು ರಾಶಿಯವರು ಸೆಂಟ್ರಲ್ ಕಾಲೇಜಲ್ಲಿ ಕಸ್ತೂರಿಯವರ ಮಗ ನಾರಾಯಣ ಮೂರ್ತಿ ಅನ್ನೋ ಸ್ಟೂಡೆಂಟ್ ಆಗಿದ್ದಾಗ ಸೆಂಟ್ರಲ್ ಕಾಲೇಜಿಗೆ ಡಾಕ್ಟ್ರಾಗಿ ಬರ್ತಾ ಇದ್ರು ರಾಶಿಯವರು. ಅವ್ರು ತಮಾಷೆ ಮಾತಾಡ್ತಾ ಇದ್ರು. ತಮಾಷೆಗೆ ಮಾತಾಡ್ಕೊಂಡಿದ್ದಾಗ ಇಂಜೆಕ್ಷನ್ ಚುಸ್ತಾ ನಾರಾಯಣ ಮೂರ್ತಿ ಹೇಳ್ತಾರೆ, ಡಾಕ್ಟ್ರೇ ನಮ್ಮ ಅಪ್ಪ ಕೂಡ ಇದೆ ನಿಮ್ಮ ಥರನೇ ಒಳ್ಳೆ ಹಾಸ್ಯ ಪ್ರಜ್ಞೆ. ಯಾರೋ ನಿಮ್ಮಪ್ಪ? ನಾ ಕಸ್ತೂರಿ ಅವರು. ಎಲ್ಲಿದ್ದಾರೆ? ಮೈಸೂರಲ್ಲಿದ್ದಾರೆ. ಒಂದ್ಸಲ ಮೀಟ್ ಮಾಡಿಸು ಅಂತ ಕಾರ್ ಹಾಕೊಂಡು ಬಂದು ಅವ್ರನ್ನಿಬ್ಬರನ್ನ ಮೀಟ್ ಮಾಡಿಸಿದ್ದು ಕರ್ನಾಟಕಕ್ಕಲ್ಲ, ಇಡೀ ಕರ್ನಾಟಕ ಒಂದು ಕ್ರಾಂತಿ ಆಯಿತು. ಸಾವಿರದ ಒಂಬೈನೂರ ನಲವತ್ತೆರಡು ನಮ್ಮ ದೇಶಕ್ಕೆ ಮತ್ತು ಕರ್ನಾಟಕಕ್ಕೆ ಒಂದು ವಿಶೇಷ. ಇಡೀ ದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ, ಕರ್ನಾಟಕದಲ್ಲಿ ವಿಟ್ ಇಂಡಿಯಾ ಅಲ್ವಾ? koravanji ಸ್ಟಾರ್ಟ್ ಆಗಿದ್ದು. ವೈ ಎನ್ ಕೆ ಈ koravanji ಬಗ್ಗೆ ಬರೀತಾರೆ, ಕನ್ನಡಿಗರ ನಗು ಮೂಂಜಿನ ಅಳುಮೂಂಜಿ, ಕನ್ನಡಿಗರ ಅಳುಮೂಂಜಿನ ನಗು ಮೂಂಜಿ ಮಾಡಿದ್ದು koravanji ಅಂತ. We were like close unisons. Rashi and myself were like two right hands for the same body. Na Kasturi ಅವ್ರು ಹೇಳ್ಕೊಳ್ಳೋದು. ಅದಾದ ಮೇಲೆ ಕ್ರಾಂತಿ ಆಯಿತು ನೋಡಿ, ಎಂಥ ಅದ್ಭುತ ಸಾಹಿತ್ಯದಲ್ಲಿ ಯಾವ ಅವ್ರು ಇಂಥ ಕ್ಷೇತ್ರ ಅಂತ ಬಿಟ್ಟಿಲ್ಲ. ನಾಟಕ, ಈಗ ಉಮೇಶ್ ಅವ್ರು ಹೇಳಿದ್ರು ಆಶು ನಾಟಕ ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಹೀಗೆ ಯಾಕೆ ಇಷ್ಟೊಂದು ಹಾಸ್ಯ ಪ್ರಜ್ಞೆ ಯಾಕೆ ಬಂತು? ಹಾಸ್ಯ ಪ್ರಜ್ಞೆ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ. ಹಾಸ್ಯಗಾರರೆಲ್ಲ ಹೇಳೋದೇನು ಅಂದರೆ ಹಾಸ್ಯ ಎಲ್ಲ ಕಡೆನೂ ಇರುತ್ತೆ, ಆದರೆ ಅದನ್ನು ಗುರುತಿಸುವಂಥ ಕಣ್ಣುಗಳು ಬೇಕು ಅಂತ ತಾನೆ. ಎಲ್ಲ ಕಡೆ ಇರುವಂಥದ್ದು ಯಾರು? ಎರಡೇ, ಒಂದು ಹಾಸ್ಯ, ಇನ್ನೊಂದು ದೇವರು, ಸರ್ವಾಂತರ್ಯಾಮಿ ಅಂತಾರಲ್ಲ. ಇದನ್ನೇ ನಾಕಸ್ತೂರಿ ಅವ್ರು ಏನು ಹೇಳ್ತಾರೆ ಗೊತ್ತಾ? ಈಶಾವಾಸ್ಯಮಿದಂ ಹಾಸ್ಯಂ, ಹಿಂಗಿದೆ ಪದ, ಈಶಾವಾಸ್ಯಮಿದಂ ಸರ್ವಂ ಅಂತ, ಈಶಾವಾಸ್ಯಮಿದಂ ಹಾಸ್ಯಂ, ಎಲ್ಲ ಕಡೆನೂ ಹಾಸ್ಯ ಇದೆ, ಅದನ್ನು ನೋಡೋ ಅಂತ ಗುರು. ಈಶಾವಾಸ್ಯ ಉಪನಿಷತ್ ಇದ್ದಂಗೆ ಹಾಸ್ಯೋಪ ಉಪನಿಷತ್, ಅದು ಕೇನೋಪನಿಷತ್ತಲ್ಲ, ನಾಕೋಪನಿಷತ್ತು.
ಇಲ್ಲಿ ಸುಮ್ಮನೆ ಒಂದು ಎರಡು ಮೂರು ಎಕ್ಸಾಂಪಲ್ಗಳು ಮಾತ್ರ ನಾನು ಕೊಡ್ತೀನಿ. ಅವರದೊಂದು ಚಕ್ರದೃಷ್ಟಿ ಅಂತ ಒಂದು ಕಾದಂಬರಿ ಇದೆ, ಅದೊಂಥರ ವಿಶೇಷವಾದ ಟೆಕ್ನಿಕಲ್. ಆಮೇಲೆ ಭೈರಪ್ಪನವರ ಆವರಣ ಅದಿದೆಲ್ಲ ಬಂತಲ್ಲ, ಆ ಥರ ಎಲ್ಲ ಬಂದಾಗ ಅದು ಒಂಥರ ವಿಶೇಷ ಟೆಕ್ನಾಲಜಿ. ಅದರೊಳಗೆ ಹೀರೋ ಇಡೀ ಕಾದಂಬರಿ ಇನ್ನೂರೈವತ್ತು ಪೇಜ್ನಲ್ಲಿ ಹೀರೋ ಪಾತ್ರ ಬರೋದೇ ಇಲ್ಲ, ಅವನ ಬಗ್ಗೆ ಎಲ್ಲ ಪಾತ್ರಗಳು ಬರೀತಾರೆ. ಅದೆಲ್ಲ ಸಂಗೀತದ ಟೈಟ್ಲ್ಗಳು. ಸಂಗೀತದ ಟೈಟ್ಲ್ಗಳೇನು ಹೆಂಗೆ ಅಂದರೆ ಅವ್ರು ಬರೆಯೋದು ಮೇಲಧಿಕಾರಿ ಅಂದರೆ ಬಾಸು, ಮೇಲಧಿಕಾರಿ ಯಾರು ಅಂದರೆ ಕರಕರ ಪ್ರಿಯ ಅಂತ ಒಂದು ಚಾಪ್ಟ್ರು. ಸಹೋದ್ಯೋಗಿ ಯಾವಾಗಲೂ ಜಗಳ ಆಡ್ತಾ ಇರ್ತಾನೆ, ಅವನು ಕದನ ಕುತೂಹಲ ಅಂತ. ಜವಾನ ಒಬ್ಬ ಈರಣ್ಣ ಅಂತ ಇರ್ತಾನೆ, ಅವನಿಗೆ ಈರ್ವಾಣಿ ಅಂತ, ಕೀರ್ವಾಣಿ ಅಂತೀಯಲ್ಲ. ಇವು ತಾಯಿ ಇರ್ತಾಳೆ, ತಾಯಿ ಅವಳು ಶುದ್ಧ ಸಾವೇರಿ. ಗುರು ಮಾಯಾ ಮಾನವ ಗವಳ, ನೆರೆಯಾತ ನೈಬರು ಹಿಂಸಧ್ವನಿ, ಜಗಳ ಆಡ್ತಾರೆ. ಬಟ್ ಈ ಗಲಾಟೆನಲ್ಲಿ ಹೆಂಡತಿ ಮಾತ್ರ ಸಹನ. ಇದು ಅವನ ಸಂಸಾರ ಚಕ್ರದೃಷ್ಟಿ. ಇದನ್ನು ಬರೆದು ತಗೊಂಡೋಗಿ ಪ್ರಿಂಟ್ಗೆ ಅಂತ ಪಬ್ಲಿಷರ್ ಹತ್ರ ಕೊಟ್ರಂತೆ ನಾ ಕಸ್ತೂರಿ ಅವರು. ಪಬ್ಲಿಷರ್ ಯಾರೋ ಒಬ್ರು, ಸರ್ ಒಂದು ಹೊಸ ಕಾದಂಬರಿ ಬರ್ದೀನಿ ನೋಡಿ. ಅವರು ಕಸ್ತೂರಿ ಅವರೇ, ನಿಮ್ಮ ಈ ಚಕ್ರದೃಷ್ಟಿನಲ್ಲಿ ನಿಮ್ಮ ಯೂಶುವಲ್ ವಕ್ರದೃಷ್ಟಿ ಇದೆ ತಾನೆ ಅಂತ ಕೇಳಿದ್ರು. ಅದಕ್ಕೆ ಇವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ, ಚಕ್ರದೃಷ್ಟಿ ಅಂದ್ರೆ ಪೂರ್ತಿ ವಕ್ರ ಅಲ್ವಾ? ಎಷ್ಟು ಚೆನ್ನಾಗಿದೆ ಅದು, ಪೂರ್ತಿ ವಕ್ರ ತಾನೆ ಚಕ್ರ. ಆವಾಗ ಪಬ್ಲಿಷ್ ಮಾಡೋದ್ರಿಂದ ಪುಸ್ತಕ, ಅದರೊಳಗೆ ಒಂದೇ ಒಂದು ಪ್ಯಾರಾಗ್ರಾಫು, ಇಡೀ ಸಂಗೀತದ ಫ್ಯಾಮಿಲಿ. ಬೈಬೇಕಾದ್ರೂ ಸಂಗೀತನೇ, ಹೊಗಳಬೇಕಾದ್ರೂ ಸಂಗೀತನೇ, ಹೊಗಳಬೇಕಾದ್ರೂ ಸಂಗೀತನೇ. ಈ ಅತ್ತೆ ಸೊಸೆ ಜಗಳ. ಈ ಸೊಸೆ ಹೊಸದಾಗಿ ಮದುವೆ ಮಾಡ್ಕೊಂಡ್ ಬಂತಿರ್ತಾಳೆ, ಅವಳ ಹೆಸರು ಕಾವೇರಿ ಅಂತ, ಮೈಸೂರಿನೊಳಗೆ ಇರಬೇಕು, ಅವಳ ಹೆಸರು ಕಾವೇರಿ ಅಂತ. ಸಾಮಾನ್ಯ ಹಿಂದಿನ ಕಾಲದಲ್ಲಿ ಮದುವೆ ಮಾಡ್ಕೊಂಡು ಬಂದ್ಮೇಲೆ ಗಂಡನ ಮನೆಗೆ ಒಂದು ಹೆಸರು ಇಡ್ತಾ ಇದ್ರಲ್ಲ, ಇವ್ಳು ಏನು ಹೆಸರು ಇಡೋದು? ಸಂಗೀತದ ಇದು ಫ್ಯಾಮಿಲಿ ತಾನೆ, ಅದರಿಂದ ಕಾವೇರಿ ಅಂತ ತೆಗೆದ್ಬಿಟ್ರೆ ಇವಳಿಗೆ ಸಾವೇರಿ ಅಂತ ಹೆಸರಿಟ್ರು. ಸಾವೇರಿ ಅಂತ ಇಟ್ಕೊಂಡು ಅತ್ತೆ ಬೈತಾಳೆ, ಏ ಸಾವೇರಿ ಏನಂತ ತಿಳ್ಕೊಂಡಿದ್ಯಾ? ಅಲ್ಲ ಎತ್ತ ತಿರುಗೋದು, ನಿನ್ನ ಶ್ರುತಿ ನನ್ನ ಶ್ರುತಿ ಏನು ಸೇದೋಗಿಲ್ಲ ಕಣೆ, ನನ್ನ ಶ್ರುತಿ ಏನು ಸೇದೋಗಿಲ್ಲ, ನನ್ನ ಹಾಡಿಗೆ ತಕ್ಕ ಹಾಗೆ ನೀನು ತಾಳ ಹಾಕ್ಬೇಕೇ ಹೊರತು ನಿನ್ನ ತಾಳಕ್ಕೆ ಸರಿಯಾಗಿ ನಾನು ಹಾಡಲಕ್ಕಲ್ಲ. ಇದು ಉಲ್ಟಾಗೋಗುತ್ತೆ. ನೀನ್ ಯಾರೇ ನೀನ್ ಯಾರೇ ಮಧ್ಯೆ ಮಧ್ಯೆ ಬಂದು ಮಧ್ಯಮಾವತಿ ಹಾಡಕ್ಕೆ? ನೋಡು, ಈ ಮನೆಯಲ್ಲಿ ನಿನ್ನ ಬೇಗಡೆ ಯಾವತ್ತೂ ಬೇಯಲ್ಲ. ನಿನ್ನ ಬೇಗಡೆ ಒಂದಲ್ಲ ಒಂದು, ನನಗೆ ಗೊತ್ತು ನಿನ್ನ ಪ್ಲ್ಯಾನು, ಒಂದಲ್ಲ ಒಂದ್ ದಿವಸ ನಿನ್ನ ಗಂಡನ್ನ ತಲೆ ಬೋಳಿಸಿ ನೀನು ಅವನನ್ನ ಶುದ್ಧ ಧನ್ಯಾಸಿ ಮಾಡ್ಬಿಡ್ತೀಯ, ಶುದ್ಧ ಧನ್ಯಾಸಿ ಮಾಡ್ತೀಯ ನಿನ್ನ ದರ್ಬಾರ್ನಲ್ಲಿ, ನಿನ್ನ ದರ್ಬಾರ್ನಲ್ಲಿ ಶುದ್ಧ ಧನ್ಯಾಸಿ ಮಾಡ್ಬಿಡ್ತೀಯ. ನೀನೇ ನಾಯಕಿ ಅನ್ಕೊಂಡಿದೀಯ. ಇದು ಎಲ್ಲ ರಾಗದ ಹೆಸರು ಎಷ್ಟು ಚೆನ್ನಾಗಿ ಸಂಗೀತ ಅವ್ರಿಗೆ ಬರ್ತಾ ಇತ್ತು ಅನ್ನೋದು ತೋರ್ಸತ್ತೆ ಅವ್ರಿಗೆ ಅಲ್ವಾ? ಅದ್ಭುತ. ಇವತ್ತು ನಾನು ಜಾಸ್ತಿ ಟೈಮ್ ಇಲ್ಲದೆ ಇರೋದ್ರಿಂದ, ಕೇವಲ ಇವತ್ತು ಟೈಮ್ ಇಲ್ಲದೆ ಇರೋದ್ರಿಂದ ಅಂತ, ಯಾಕೆಂದ್ರೆ ಬೇಲೂರು ರಾಮಮೂರ್ತಿ ಬೇರೆ ಹೇಳಿದ್ದಾರೆ, ತೊಂಬತ್ತು ನಿಮಿಷ ಮಾತಾಡಬೇಕು ಅಂತಿದ್ದೆ, ಅರವತ್ತು ನಿಮಿಷ ಮಾಡ್ಕೊಂಡಿದ್ದೀನಿ ಅಂತ ಹಿಂಗೆಲ್ಲ ಹೇಳಿದ್ರು. ನಾನು ಅದೇ ಥರನೇ ಜಾಸ್ತಿ ಹೊತ್ತು ಮಾತಾಡಲ್ಲ, ಟೈಮ್ ಇಲ್ಲದೆ ಇರೋದ್ರಿಂದ ಕೇವಲ ಎರಡೇ ಎರಡು ನಿಮಿಷದಲ್ಲಿ ನಾನು ಭಾಷಣ ಮುಗಿಸ್ತೀನಿ. ಆದರೆ ಅದಕ್ಕೆ ಮುಂಚೆ ಒಂದು ಇಪ್ಪತ್ತು ನಿಮಿಷ ನಿಮ್ಗೆ ಕೆಲವು ವಿಚಾರಗಳು ನಿಮ್ಗೆ ಹೇಳಬೇಕು.
ಒಂದು ಎರಡೆರಡು ಕೃತಿ ಬಗ್ಗೆ ಈ ಅನರ್ಥಕೋಶ ಅನರ್ಥಕೋಶ ಅಂತ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ. ಅನರ್ಥಕೋಶ ಅನ್ನೋದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ. ಇದನ್ನ ನಾನು ಕೆಲವು ಸಲ ಪ್ರೆಸೆಂಟ್ ಮಾಡುವಾಗ ಅದಕ್ಕೆ ನಾಕಸ್ತೂರಿಯವರು ಇಮ್ಯಾಜಿನ್ ಮಾಡ್ಕೊಳ್ದೇ ಇರುವಂಥ ಒಂದು ಕತೆಗಳು ಕಟ್ಟಿ ಹೇಳ್ತೀನಿ. ಸುಮ್ಮನೆ ಅನರ್ಥಕೋಶ, ಅಗಸ ಅಂದ್ರೆ ಇದು, ಆನೆ ಅಂದ್ರೆ ಈ ಥರ ಅಂತ ಹಿಂಗೆ ಹೇಳಿದ್ರೆ ಮಜಾ ಇರಲ್ಲ. ಅದಕ್ಕೆ ನಾಕಸ್ತೂರಿಯೇ ಹೇಳ್ತಾರೆ, ಈ ಪುಸ್ತಕನ ನೀವು ಮನೇಲಿ ಕೂತ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ದಾಗ ನಿಮ್ಗೆ ಕೈಗೆ ಎಟಕೋ ಅಷ್ಟು ದೂರದಲ್ಲಿ ಇಟ್ಟಿರಿ. ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ದಾಗ ಕೈಗೆ ತಗೊಂಡು ಒಂದು ಮೂರು ನಾಲ್ಕು ಪುಟ ಓದಿ, ನಿಮ್ಗೆ ಇಷ್ಟ ಆಗದೆ ಇದ್ರೆ ಆಕಳಿಸ್ಬಿಟ್ಟು ಇನ್ನೂ ದೂರ ಇಟ್ಬಿಡಿ ಅಂತ ಅವರೇ ಹೇಳೋದು. ಸೊ ಆದರೆ ಇದು ಒಂದೊಂದನ್ನು ಒಂದು ಇಪ್ಪತ್ತೈದು ಸಲ ಓದೋ ಥರ ಒಂದೊಂದು ಥರ ಇದೆ. ಅದರಲ್ಲಿ ಕೆಲವು ಪದಗಳು ಮಾತ್ರ ಅನರ್ಥಕೋಶ ಅಂತಿದೆಯಲ್ಲ, ಎಂಥ ವಿಶೇಷ ಅಂದರೆ ಈಗ ನಾವು ತೊಗೊಂಡಿದ್ದೀವಿ, ಸುಲಭವಾಗಿ ತೊಗೊಂಡ್ಬಿಟ್ಟಿದ್ದೀವಿ. ಇವರು ರಚನೆ ಮಾಡಿದಾಗ ಇಡೀ ಪ್ರಪಂಚದ ಸಾಹಿತ್ಯದಲ್ಲೇ ಇಂಥ ಒಂದು ಪುಸ್ತಕ ಇರಲಿಲ್ಲ. ಪ್ರಪಂಚದ ಸಾಹಿತ್ಯ, ಭಾರತೀಯ ಸಾಹಿತ್ಯ ಅಲ್ಲ, ಕರ್ನಾಟಕ ಅಲ್ಲ. ಯಾಕೆ ಅಂದರೆ ಬೇರೆ ಬೇರೆ Devil's dictionary, Ambrose dictionary, comic dictionary ಅಂತೆಲ್ಲ ಇಂಗ್ಲೀಷ್ನಲ್ಲಿ ಇತ್ತು. ಅವ್ರು ಏನು ಮಾಡಿದ್ರು ಅಂತಂದರೆ ಇರೋ ಅಂಥ ಪದಗಳಿಗೆ ಬೇರೆ ಬೇರೆ ಥರ ತಮಾಷೆ ಅರ್ಥಗಳು ಕೊಡ್ತಾ ಇದ್ರು. ಇವರು ಹೊಸ ಹೊಸ ಪದಗಳೆಲ್ಲ ಕೊಟ್ಬಿಡ್ತಾ ಇದ್ದಾರೆ. ಹೊಸ ಹೊಸ ಪದ. ಟೇಕ್ ಫಾರ್ ಎಕ್ಸಾಂಪಲ್ ಅನರ್ಥಕೋಶ ಅನ್ನೋದೇ. ಅನರ್ಥಕೋಶ ಅನ್ನೋದಕ್ಕೆ ಏನು ಗೊತ್ತಾ ಟೈಟ್ಲು ಇವ್ರು ಕೊಟ್ಟಿರೋದು ಅರ್ಥ? ಅರ್ಥಕೋಶ ಅಂತ ಹೇಳಿ. ಅರ್ಥಕೋಶ ಅಂದರೆ ದುಡ್ಡಿನ ಚೀಲ ಅಂತ, ಅನರ್ಥಕೋಶ ಅಂದರೆ ದುಡ್ಡಿನ ಖಾಲಿ ಚೀಲ ಅಂತ. ಇದೇನಿದೆ ಪದ? ಒಂದ್ಸಲಿ ಇವ್ರಿಗೆ ಕನ್ನಡ ಪದಗಳು ಕಲ್ತ್ಕೊಳ್ತಾ ಇದ್ರು ಮೈಸೂರಿಗೆ ಬಂದು. ಅಕಸ್ಮಾತ್ ಏನಾದ್ರು ಮಧ್ಯದಲ್ಲಿ ಮಾತಾಡುವಾಗ ಇಂಗ್ಲೀಷ್ ಪದ ಉಪಯೋಗಿಸಿದ್ರೆ ಇಷ್ಟು ದೊಡ್ಡ ಫೈನ್ ಕೊಡಬೇಕು ಅಂತ ಅಲ್ಲಿ ಕಾಮನ್ ರೂಮ್ ಅಂತ ಆಗಿತ್ತು. ಎಲ್ಲ ಕಷ್ಟಪಟ್ಟು ಕನ್ನಡ ಪದಗಳನ್ನೇ ಉಪಯೋಗಿಸ್ತಾ ಇದ್ರಂತೆ. ಇವ್ರಿಗೆ ಇಲ್ಲಿ ಏನು ಕನ್ನಡ ಓದ್ತಾ ಇದ್ದಾಗ ಆಜಾನುಬಾಹು ಅಂತ ಒಂದು ಪದ ಬಂತು. ಆಜಾನುಬಾಹು ಅಂದ್ರೆ ಏನು ಸರ್? ಆಜಾನುಬಾಹು ಅಂದ್ರೆ ನೋಡಿ, ಮನುಷ್ಯ ಹಿಂಗೆ ನಿಂತ್ಕೊಂಡಿರ್ತಾನೆ, ಕೈ ಹಿಂಗಿಟ್ರೆ ಮಂಡಿ ತನಕ ತಗಲ್ಬೇಕು, ಆಜಾನುಬಾಹು. ಓ ಸರಿ ಗೊತ್ತಾಯ್ತು ಅಂತ ರಿಜಿಸ್ಟರ್ ಮಾಡ್ಕೊಂಡ್ರೆ ಇವರು ತಲೆ ಅನ್ನೋ ಡಿಕ್ಷನರಿನಲ್ಲಿ. ಮುಂದೆ ಒಂದ್ಸಲಿ ಇಂಟರ್ ಕಾಲೇಜಿಯೇಟ್ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಆಯ್ತಂತೆ. ಕಾಂಪಿಟೇಷನಲ್ಲಿ ಗೆದ್ದವರಿಗೆಲ್ಲ ಪ್ರೈಸ್ ಕೊಡಬೇಕು. ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಸರ್ಟಿಫಿಕೇಟ್ನ ಡ್ರಾಫ್ಟ್ ಮಾಡೋಕ್ಕೆ ಒಂದು ಹುಡುಗನ ಕರೆದು, ಏ ಸರ್ಟಿಫಿಕೇಟ್ ಡ್ರಾಫ್ಟ್ ಮಾಡ್ಕೊಂಬರೋ, ನಾನು ಕರೆಕ್ಟ್ ಮಾಡ್ತೀನಿ. Certificate, this is to certify that Shri Nitin has won the best swimmer award in the inter collegiate swimming competition held at Mysuru and so so so. ಕನ್ನಡದಲ್ಲಿ ಪ್ರಶಸ್ತಿ ಪತ್ರ ಈ ಮೂಲಕ ತಿಳಿಸುವುದು ಅಂದರೆ ನಿತಿನ್ ಅವರು ಅತ್ಯುತ್ತಮ ಈಜುಗಾರ ಪ್ರಶಸ್ತಿ ಪಡೆದಿದ್ದಾರೆ. ಬೆಸ್ಟ್ ಸ್ವಿಮ್ಮರ್ ಅನ್ನೋಕ್ಕೆ ಕನ್ನಡದಲ್ಲಿ ಅತ್ಯುತ್ತಮ ಈಜುಗಾರ. ಏನು ಕನ್ನಡ ಕಲಿತೀರಯ್ಯ ನೀವೆಲ್ಲ? ಕನ್ನಡ ಬೆಸ್ಟ್ ಸ್ವಿಮ್ಮರ್ ಅನ್ನೋಕ್ಕೆ ಅತ್ಯುತ್ತಮ ಈಜುಗಾರನ, ಮತ್ತಿನ್ನೇನು ಸರ್ ಈಜಾನುಬಾಹು. ಹೆಂಗಿದೆ ಹೊಸ ಪದ? ಆಜಾನುಬಾಹು ಅಂತ ತಗೊಂಡು ಈಜಾನುಬಾಹು ಅಂತ ಮಾಡಿದಾರಲ್ಲ. ಈ ಪದಗಳ ಸೃಷ್ಟಿನಲ್ಲೇ ಒಂಥರ ಈಜಾನುಬಾಹು, ಹೀಗೆ ಅವ್ರ ಪದಗಳನ್ನ ಸೃಷ್ಟಿ ಮಾಡ್ತಾ ಇದ್ದಿದೆ. ಗಾದೆಗಳನ್ನ ಚು ಹಿಂಗೆ ಚೂರು ಮಾಡಿ ಉಲ್ಟಾ. ಇಂಥ ಒಂದು ಕಾರ್ಯಕ್ರಮ ನಾನು ಯಾವತ್ತೂ ಅಟೆಂಡ್ ಮಾಡಿಲ್ಲ, ಇದು ಹಿಂದೇನು ನಡೆದಿಲ್ಲ, ಮುಂದೇನು ನಡೆಯಲ್ಲ ಅನ್ನೋದಕ್ಕೆ ನಾವೆಲ್ಲ ಉಪಯೋಗಿಸೋದು ಯಾವುದು? ನ ಭೂತೋ ನ ಭವಿಷ್ಯತಿ ಅಂತ. ನಾ ಕಸ್ತೂರಿ ಏನೇನು ಹೇಳ್ತಾರೆ ಗೊತ್ತಾ? ನಾ ಭೂತೋ ನ ಪ್ರೇತೋ ಅಂತ.
ಸೊ ಅಲ್ಲಿರೋ ಅಲ್ಲಿ ಹುಡುಗ ಹುಷಾರ್ ಸ್ವಾಮಿ, ಅವನು ಬಹಳ ಕಿಲಾಡಿ, ಬೆರಳು ತೋರಿಸಿದ್ರೆ ಸಾಕು ಹಸ್ತಾನೆ ನುಂಗ್ತಾನೆ. ಇದು ಒಂದ್ ಗಾದೆ. ಇನ್ನೊಬ್ಬ ಮುಗ್ಧ ಇದ್ದಾನೆ, ಪಾಪ ಏನೋ ಗೊತ್ತಿಲ್ಲದೆ ಇರೋನು, ಅವನಿಗೇನು ಗಾದೆ ಅಪ್ಲೈ ಮಾಡೋಕ್ಕಾಗಲ್ಲ, ಪಾಪ ತುಂಬಾ ಮಗು ಥರ ಮನುಷ್ಯ, ಅವನು ಬೆರಳು ತೋರಿಸಿದ್ರೆ ಸಾಕು ಚೀಪ್ತಾನೆ ಅಂತ. ಈ ತರ ಪದಗಳು ಸಿಸ್ಟಮ್, ಬೆರಳು ತೋರಿಸಿದ್ರೆ ಚೀಪ್. ಹೊಸ ಹೊಸ ಗಾದೆಗಳನ್ನ ಚೇಂಜ್ ಮಾಡೋಕ್ಕಾಗತ್ತ? ನಾವು ಭೂತೋ ನ ಭವಿಷ್ಯತಿ. ಹೀಗೆ ಹೊಸ ಹೊಸ ಏರಿಯಾ ನಮ್ಮ ಬೆಂಗಳೂರಿನಲ್ಲಿ, ನಿಮಗೆ ಬೆಂಗಳೂರಿನಲ್ಲಿ ಬಹಳ ಜನ ಕನೆಕ್ಷನ್ ಇದೆ. ಅಲ್ಲಿ ಬಸವನಗುಡಿ ಅಂತ ಒಂದು ಏರಿಯಾ ಇದೆಯಲ್ಲ, ಅದಕ್ಕೆ ಅವರು ಹಸುವಿನ ಗುಡಿ ಅಂತಾರೆ. ಶಂಕರಪುರ ಅನ್ನೋಕ್ಕೆ ಕಿಂಕರಪುರ ಅಂತ. ಮಲ್ಲೇಶ್ವರ ಅಂತಿದೆ, ಅಲ್ಲಿ ಹೋಟ್ಲ್ಗಳೆಲ್ಲ ಜಾಸ್ತಿ, ಅದಕ್ಕೆ ಮೆಲ್ಲೇಶ್ವರ ಅಂತೆ. ಮೆಲ್ಲೇಶ್ವರ ಅಂತ ಒಂದು ಏರಿಯಾ. ನೋಡಿ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಇವರು ಉಪದೇಶ ಕೆಲವರು ಹೇಳ್ತಾರೆ, ಈಸಬೇಕು, ದಾಸರು ಹೇಳಿದ್ದಾರೆ, ಈಸಬೇಕು, ಈಸಿ ಜಯಿಸಬೇಕು. ಇದರಲ್ಲಿ ಏನು ತಪ್ಪಿದೆ ಹೇಳಿ ಅಂತ ಹೇಳ್ತಾರೆ ನಿತಿನ್ ಅವರು, ಕರೆಕ್ಟ್ ಆಗಿದೆ ಅಲ್ವಾ? ಈಸಬೇಕು, ಈಸಿ ಜಯಿಸಬೇಕು. ಕಸ್ತೂರಿ ಏನು ಹೇಳ್ತಾರೆ ಗೊತ್ತಾ? But it is not easy. ಈಸಬೇಕು, easy ಜಯಿಸಬೇಕು ಅಂದ್ರೆ it's not so easy ಅಂತ. ಈ ತರ ಈ ಆಷಾಢಭೂತಿ ಅಂತ ಒಂದು ನಾಟಕ, ಸುಭಾಷ್ ಶಾಸ್ತ್ರಿ ಅಂತೆಲ್ಲ ಸಿನಿಮಾ ಬಂತು. ಅದ್ರ ಬಗ್ಗೆ ಏನ್ ಹೇಳ್ತಾರೆ, ಆಷಾಢಭೂತಿ ಅಂದ್ರೆ ಯಾರು ಸರ್ ಅಂದ್ರೆ ಬೂದಿ ಮುಚ್ಚಿದ ಬಂಡ, ಬೂದಿ ಮುಚ್ಚಿದ ಬಂಡ. ಆಮೇಲೆ ಸಂಶಯಾತ್ಮ ವಿನಶ್ಯತಿ, ಈ ಕಡೆನೂ ಆ ಕಡೆ ಡೈಲಮ ಇರುವಂತ ಮನುಷ್ಯರು ಕೆಲವರು ಇರ್ತಾರೆ, ಡಿಸಿಷನ್ನೇ ತಗೊಳ್ಳಲ್ಲ. ಅಡ್ಡಗೋಡೆ ಮೇಲಿನ ಅಂತಾರ ಈ ಮನುಷ್ಯ ತಾನೇ ಇವನು, ಅಡ್ಡಗೋಡೆ ಮೇಲಿನ ಭೂಪ, ಅಡ್ಡಗೋಡೆ ಮೇಲಿನ ಭೂಪ. ಈ ಎನ್ವೆಲಪ್ ಅಂತ ಇರುತ್ತೆ ಗೊತ್ತಾ, ಈ ಕವರ್. ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಪದ ಅಂದ್ರೆ, ಎಂಥ ಬ್ಯೂಟಿಫುಲ್ ಪದ. ಎನ್ವೆಲಪ್ ಅನ್ನಕ್ಕೆ ಬಿಲ್ಲುಗಳನ್ನಿಡುವ ಬತ್ತಳಿಕೆ. ಆಕ್ಚುಲಿ ಬತ್ತಳಿಕೆ ಅಂದ್ರೆ ಬಾಣಗಳನ್ನು ಇಡೋದು. ಇದು ಬಿಲ್ಗಳು, English bill, electricity bill, telephone bill, ಬಿಲ್ಲುಗಳನ್ನಿಡುವ ಬತ್ತಳಿಕೆ. ಇವತ್ತು ಜಡ್ಜ್ಮೆಂಟು ಅವಾಗ ಅವಾಗ ನಡೀತಾ ಇರುತ್ತೆ, ಇವಾಗೆಲ್ಲ ಇಂಪಾರ್ಟೆಂಟ್ ಜಡ್ಜ್ಮೆಂಟ್ಗಳೆಲ್ಲ ನಡೆಯುವಂಥ ಕಾಲ. ಇದನ್ನು ಯಾವಾಗಲೋ ಹೇಳಿದ್ದಾರೆ ನಾ ಕಸ್ತೂರಿ. ನ್ಯಾಯಾಧೀಶ ಅಂದ್ರೆ ಯಾರು? ಎಂಥ ಬ್ಯೂಟಿಫುಲ್ ಡೆಫಿನೇಷನ್ ಅಂತಂದ್ರೆ, ನ್ಯಾಯಾಧೀಶ ಅಂದ್ರೆ ಯಾರು ಅಂದ್ರೆ ಯಾವ ಪಕ್ಷದವರು ಒಳ್ಳೆ ಲಾಯರ್ ಇಟ್ಟಿದ್ದಾರೆ ಅಂತ ತೀರ್ಮಾನ ಕೊಡುವಂಥವನು ಅಲ್ವಾ? ಒಳ್ಳೆ ಲಾಯರ್ ಇಟ್ಟಿದ್ದಾರೆ ಅಂತ ತೀರ್ಮಾನ ಕೊಡುವಂಥ ನ್ಯಾಯಾಧೀಶ ಅಂತೆ. ಹಾಗಾದ್ರೆ ನ್ಯಾಯ ಯಾವ ಪಾರ್ಟಿಯವರು ಒಳ್ಳೆ ಪಾರ್ಟಿ ಅಂದ್ರೆ ಯಾರು? ಲಾಯರ್. ಲಾಯರ್ ಅಂದ್ರೆ ಯಾರು? ಲಾಯರ್ ಅನ್ನೋ ಕನ್ನಡದಲ್ಲೇನು ಲಾಯರು, ಅಡ್ವೊಕೇಟು, ವಕೀಲ ಏನೇನೋ ಹೇಳ್ತೀವಲ್ಲ ನಾವು ವಕೀಲ ಅಂತ. ಹಂಗಲ್ಲ, ಲಾಯರು ವಿಷ್ಣುಗೆ, ವಿಷ್ಣು ಹೋಗೋದು ಗರುಡ ವಾಹನ, ಅವನು ಪಕ್ಷಿ ವಾಹನ, ಲಾಯರು ಕಕ್ಷಿ ವಾಹನ ಅಂತ, ಕಕ್ಷಿ ವಾಹನ. ಈ ಥರ ಲಾಯರು. ಸಾಮಾನ್ಯವಾಗಿ ನೋಡಿ, ನಾವೆಲ್ಲ ವಾಕಿಂಗ್ ಹೋಗುವಾಗ, ನಿಮ್ಮೂರಲ್ಲಿ ಹೆಂಗೋ ಗೊತ್ತಿಲ್ಲ, ಬೆಂಗಳೂರಲ್ಲಿ ಇಲ್ಲಿಲ್ಲಲ್ಲ, ಟ್ರಾಫಿಕ್ ಕೆಲಸದಲ್ಲಿ ಸರ್ವಿಸ್ನಲ್ಲಿದ್ದಾಗ ಒಬ್ಬನೇ ಒಬ್ಬ ಐದು ಗಂಟೆ ಆರು ಗಂಟೆಗೆ ಶೂಸ್ ಹಾಕೊಂಡು ವಾಕಿಂಗ್ ಹೋಗ್ಬಿಟ್ಟು ತಿರ್ಗಾ ತಿಂಡಿ ತಿಂದು ಸ್ನಾನ ಕೊಟ್ಟಿರ್ತಾರೆ. ರಿಟೈರ್ ಆದ್ಮೇಲೆ ಏನು ಕೆಲಸ ಇರಲ್ವಲ್ಲ, ನಾಯಿನ ಹಿಡ್ಕೊಂಡು ವಾಕಿಂಗ್ ಹೋಗ್ತಾ ಇರ್ತಾರೆ. ಏನು ಸ್ವಾಮಿ ನಾಯಿ ಜೊತೆಲಿ ವಾಕಿಂಗ್ ಹೋಗ್ತಾ ಇದ್ದೀರಾ, ರಿಟೈರ್ ಆಯ್ತಾ ಅಂತಾನೆ ಕೇಳಬೇಕು.
ರಿಟೈರ್ ಆದಮೇಲೆ ಅಥವಾ ನಾಯಿ ಜೊತೆಯಲ್ಲಿ ವಾಕಿಂಗ್ ಹೋಗುವಂಥ ಮನುಷ್ಯನಿಗೆ ನಾ ಕಸ್ತೂರಿಯವರು ಶ್ವಾನಪ್ರಸ್ಥಾಶ್ರಮ. ಶ್ವಾನಪ್ರಸ್ಥಾಶ್ರಮ ಅಂತ ಕೊಟ್ರೆ ಹೆಂಗಿರ್ಬೇಕಿದು ಹೊಸದಾಗಿ. ಹೊಗಳು ಭಟ್ಟ, ಸಾಮಾನ್ಯ ಹೊಗಳ ಭಟ್ಟ ಅಂದ್ರೆ ಯಾರಪ್ಪ ಅಂದ್ರೆ ಎದುರು ನಿಂತ್ಕೊಂಡು ಮಸ್ಕ ಹೊಡೆಯೋನು ಅಂತ. ಹೊಗಳು ಭಟ್ಟ ಅಂದ್ರೆ ಹಿಂದ್ಗಡೆ ಮಾತಾಡುವಂಥ ಧೈರ್ಯ ಇಲ್ಲದೆ ಇರೋನು, ಎದುರಿಗೆ ಬಂದು ನಿಂತ್ಕೊಂಡು ಹಿಡಿಯುವಂಥ ಹೇಡಿ. ಇದು ಉಲ್ಟಾ ಅಲ್ವಾ ಇದು? ಎದುರಿಗೆ ಬಂದು ನಿಂತ್ಕೊಳ್ಳೋ ಅಂತ ಹೇಡಿ ಇವನು ಅಂತ ಹಿಂಗೆ ಅಂತಾರೆ. ಆಮೇಲೆ ಜನ ಎಕ್ಸಲೆಂಟ್ ಆಗಿ, ನಾನು ಒಂದು ಕಡೆ ಲೇಡೀಸ್ದು ಒಂದು ಫಂಕ್ಷನ್ಗೆ ಹೋಗಿದ್ದೆ ರೀಸೆಂಟಾಗಿ. ಅಲ್ಲಿ ಇದೊಂದು ಪ್ರಶ್ನೆ ಕೇಳಿದೆ ಸುಮ್ಮನೆ, ನಾ ಕಸ್ತೂರಿ ಅವ್ರ ಬಗ್ಗೆ ಅಂತ ಹೇಳಲಿಲ್ಲ, ಸುಮ್ಮನೆ, ಮೇಡಮ್ ನೀವು ಇಷ್ಟೊಂದು ಜನ ಸೇರಿದ್ದೀರಾ, ಅತ್ಯಂತ ಮಹಾ ಬುದ್ಧಿವಂತ ಗಂಡ ಅನ್ನೋದಕ್ಕೆ ಕನ್ನಡದಲ್ಲಿ ಏನಂತೀರಾ ಅಂದೆ. ಮಹಾ ಬುದ್ಧಿವಂತ, very highly intelligent husband, very clever husband ಅನ್ನೋಕ್ಕೆ ಕನ್ನಡದಲ್ಲಿ ಏನು ಅಂದರೆ ಒಬ್ಬರು ಲೇಡಿ ಏನು ಹೇಳ್ತಾರೆ ಗೊತ್ತಾ, ಆ ಥರದವ್ರು ಯಾರಿದ್ದಾರೆ ಸರ್ ಅನ್ಬಿಡೋದ ಅಲ್ಲಿ. ಸೊ ನಾ ಕಸ್ತೂರಿ ಬಗ್ಗೆ ಹೇಳೋಣ ಅಂತ ಇದ್ದೆ ನಾನು, ಹೇಳಕ್ಕೆ ಚಾನ್ಸಸ್ ಸಿಗ್ಲಿಲ್ಲ ಅಲ್ಲಿ. ಆದರೆ ಅಕಸ್ಮಾತ್ ಇದ್ರೆ ಏನಂತ ಕರಿಬೋದು ಅವನಿಗೆ ಅಂತ ಕಸ್ತೂರಿಯವರು ಒಂದು ಹೊಸ ಪದ ಕೊಟ್ಟಿದ್ದಾರೆ. ಮನೆಯ ಕೆಲಸಗಳನ್ನೆಲ್ಲ ಅತ್ಯಂತ ಬಹಳ ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಗಂಡನಿಗೆ ಗೃಹಸ್ಪತಿ. ಗೃಹಸ್ಪತಿ. ನಾ ಕಸ್ತೂರಿಯವ್ರನ್ನ ಓದ್ಕೋಬೇಕಾದ್ರೆ ನಾವು ಕನ್ನಡ ಸಾಹಿತ್ಯದ ಮತ್ತು ಬೇರೆ ಬೇರೆ ಭಾಷೆ ಸಾಹಿತ್ಯ ಎಲ್ಲ ಗೊತ್ತಿರಬೇಕು, ಗಾದೆಗಳು, ಆವಾಗ ಅರ್ಥ ಆಗತ್ತೆ. ಅಥವಾ ನಾ ಕಸ್ತೂರಿಯವ್ರು ಓದಿದ್ರೆ ಬೇರೆಯವ್ರದ್ದು ಅರ್ಥ ಆಗತ್ತೆ. ಉದಾಹರಣೆಗೆ ಚಕ್ಳ ಅಂತ, ಚಕ್ಳ ಮೂಳೆ ತಾನೆ, ಈ ಇದನ್ನ ಕೆಲವರು ಅವ್ರ ಮಕ್ಕಳಿಗೆ ಹಾಕ್ತಾರೆ ಅಂತಾರೆ. ಒಂದರ್ಥ ಚಕ್ಳ ಮಕ್ಕಳ ಅಂತಾಯ್ತು, ಇದಂತರ ಚಕ್ಳ ಅಂತ ಮಕ್ಕಳಿಗೆ ಹಾಕ್ಬಿಟ್ಟು ಆಹಾರ ಕೊಡ್ತಾರೆ ಅಂತ ಹಿಂಗೆ. ತಾಯಿ ಅನ್ನಕ್ಕೆ ದ ರಾ ಬೇಂದ್ರೆ ಅವರು ಒಂದು ಪದ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ ಅದು, ಎಮೋಷನಲ್ ಡೈಲಾಗ್. ತಾಯಿ ಅಂದ್ರೆ ಮಕ್ಕಳು ಯಾವುದನ್ನೇ ಆಗಲಿ, ತಾ ಅಂದ್ರೆ ಈಯುವವಳೆ ತಾಯಿ ಅಂತ ಬೇಂದ್ರೆ. ತಾ ಎಂದಿದ್ದನ್ನೆಲ್ಲ ಈಯುವವಳೆ ತಾಯಿ. ಹಾಗಾದ್ರೆ ತಂದೆ ಅಂದ್ರೇನು? ಕಸ್ತೂರಿ ಅವ್ರನ್ನ ಕೇಳಿ ಅಂತ ಬೇಂದ್ರೆ ಅವರು. ತಂದೆ ಅಂದ್ರೇನು? ಮನೆಯವ್ರು ಎಲ್ರೂ ಇದನ್ನ ತಗೊಂಬ, ಅದನ್ನ ತಗೊಂಬ, ಅದನ್ನ ತಗೊಂಬ ಅಂದ್ರೆ ತಂದೆ ಅಂತಾನಲ್ಲ ಅವನೇ ತಂದೆ. ತಂದೆ ಅಂತಾನಲ್ಲ ಅವನೇ ತಂದೆ. ಇಂಗ್ಲಿಷ್ನಲ್ಲಿ ಒಂದು quotation, a genius is one percent inspiration, ninety nine percent perspiration ಅಂತಿದೆ. One percent inspiration, ninety percent percent. ಒಂದು ಪರ್ಸೆಂಟ್ ಮಿದುಳು, ತೊಂಬತ್ತೊಂಬತ್ತು ಪರ್ಸೆಂಟ್ ಬೆವರು, ಮಿಕ್ಕಿದ್ದೆಲ್ಲ ದೇವರು. ಮಿಕ್ಕಿದ್ದೆಲ್ಲ ದೇವರು ಅನ್ನೋದು. ಲಂಚಾಮೃತ ಅಂದ್ರೆ ಯಾವ್ದಪ್ಪ ಅಂದ್ರೆ, ಒಂದು ಇದೊಂದು ಲಂಚ ಅಮೃತ ಅಂತ ದಯವಿಟ್ಟು ಗಮನಿಸಿ, ಪಂಚಾಮೃತ ಇದ್ದಂಗೆ ಲಂಚಾಮೃತ ಯಾವುದು ಅಂದ್ರೆ ಇದು ಒಂದು ಬಗೆಯ ವಿಷ.
ಲಂಚಾಮೃತ ಅನ್ನೋದು ಒಂದು ವಿಷ ಅನ್ನೋದನ್ನು ಭಾಳ ಚೆನ್ನಾಗಿ, ಅಲ್ಲಿ ಆಸ್ಪತ್ರೆ, ಹೊಗಳು ಭಟ್ಟ, ಈ ಥರ ಭಾಳ ಚೆನ್ನಾಗಿ ಹೆಸರು ಅನ್ನೋಕೊಂದು ಕೊಟ್ಟಿದ್ದಾರೆ. ಹೆಸರು ಅಂದರೆ ಏನಪ್ಪ ಅಂದರೆ ಇದರಲ್ಲಿ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಇದು, ಅಲ್ವಾ? ರೋಸ್ is not ಏನು, what is there in a name, a rose will sweet sweet by any other name ಅಂತ ಶೇಕ್ಸ್ಪಿಯರ್ ಹೇಳ್ಬಿಟ್ಟಿದ್ದಾನಲ್ಲ. ಅದಕ್ಕೆ ನಾಕಸ್ತೂರಿ ಹೇಳ್ತಾರೆ, ಹೆಸರು ಇದು ಅಷ್ಟೊಂದು ಮುಖ್ಯ ಅಲ್ಲದೆ ಇರೋದ್ರಿಂದ ಭಾಳ ಜನ ಅದನ್ನು ಕೆಡಿಸ್ಕೋತಾರೆ ಅಂತ, ಅದನ್ನು ಕೆಡಿಸ್ಕೊಳ್ತಾರಂತೆ ಹರಿಶ್ಚಂದ್ರ. ಈ ಥರ ಅನೇಕ ಸಣ್ಣ ಸಣ್ಣ ಪದಗಳು ಅದು ಇದು. ಅಣುಕು ಹಾಡಿದ ಬಗ್ಗೆ ಮಾತ್ರ ಮೆನ್ಷನ್ ಮಾಡಬೇಕು. ಬೆಳಗ್ಗೆಯಿಂದ ಭಾಳ ಅದ್ಭುತವಾಗಿ ಹಾಡ್ತಾ ಇದ್ದಾರೆ. ಫಸ್ಟ್ ಹಾಡು ನೀವು ಕೇಳಿದಿರ ಇಲ್ವ, ಅಣುಕು ಮಿ ಅಣುಕು ಮಿಣುಕು ಅಂತ ಒಂದು ಪುಸ್ತಕ ಐತೆ ಅವ್ರದ್ದು. ಅಣುಕು ಅಂದರೆ ಅಣುಕು ಹಾಡು. ಕನ್ನಡ ಸಾಹಿತ್ಯದಲ್ಲಿ ಅಣುಕು ಹಾಡುಗಳು ಅನ್ನೋದನ್ನು ಒಂದು ಪ್ರಕಾರನ ಬಹಳ ಪಾಪ್ಯುಲರ್ ಮಾಡಿದ್ರು. ಅಫ್ಕೋರ್ಸ್ ಕೈಲಾಸಂ, ತಿಪ್ಪಾರಳ್ಳಿ, ಇದನ್ನ ಕೋಳಿಕೆರಂಗ ಇದನ್ನೆಲ್ಲ ಅಲ್ಲಲ್ಲಲ್ಲ ಮಾಡಿದ್ರು. ಇದು ಒಂದು ಪ್ರಕಾರ ಅಂತಾನೆ ಒಂದು ಮಾಡಿಕೊಂಡು ಬಹಳ ಅದ್ಭುತವಾಗಿ ಈ ಅಣುಕು ಅಣುಕು ಮಿಣುಕು ಅಂತ ಒಂದು ಸಂಕಲನ ನಂದು, ಅದರ ಮುನ್ನುಡಿ ಬರಿತಾ ಇವ್ರು ಹೇಳೋದು. ಈ ಅಣುಕು ಹಾಡುಗಳಿಗೆ ನಾನು ಈ ದಾಸರ ಪದಗಳು, ಕುವೆಂಪು, ಹರಿ ಇವ್ರು ಬೇಂದ್ರೆ, ಇಂಥ ದೊಡ್ಡ ದೊಡ್ಡ ಕವಿಗಳ ದಾಸರುಗಳ ಪದಗಳನ್ನು ಮೇಲ್ಪಂಕ್ತಿ ಹಾಕ್ಕೊಂಡು ಈ ಕೀಳ್ಪಂಕ್ತಿ ಬರಿತಾ ಇದ್ದೀನಿ ಅಂತ ಬರೀತಾರೆ. ಬಟ್ ಆ್ಯಕ್ಚುಲಿ ಕೀಳ್ಪಂಕ್ತಿ ಅಲ್ಲ. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲೂ ಕಾಣೆ, ಗೋಪಿ ಜನ ಪ್ರಿಯ ಗೋಪಾಲಗಲ್ಲದೆ ಅಂತಿದೆ ದೊರೆಯತನದಲ್ಲಿ ನೋಡೆ. ಅದನ್ನಾಗಲೇ ಬೆಳಗ್ಗೆ ಹಾಡಿದ್ರಲ್ಲ, ಈ ಪರಿಯ ಸೊಬಗು ಇನ್ನಾವ ದೇಶದಲ್ಲೂ ಕಾಣೆ, ಏಕೋಪಿಸದ ಈ ಕನ್ನಡಲ್ಲಲ್ಲದೆ. ನಮಗೆಲ್ಲ ಇದೆ, ಆದರೂ ಏನೋ ಇಲ್ಲ ಏನೋ ಇಲ್ಲ, ಇದು ಕೊಟ್ಟರೆ ಸರಿ ಎಲ್ಲ ಹೆಂಗೆ ಒದ್ದಾಡ್ಕೊಳ್ತಾ ಇರ್ತದೆ. ದೊರೆಯತನದಲ್ಲಿ ನೋಡೆ ಇದಿದೆ. ಅಲ್ಲಿ ಅಷ್ಟು ಚೆನ್ನಾಗಿ ಒಂದು ಪದ ನೀವು ಬೆಳಗ್ಗೆ ಎಷ್ಟು ಜನ ಇದ್ರೆ ಗಮನಿಸಿದ್ರೆ ಗೊತ್ತಿಲ್ಲ, ದೊರೆಯತನದಲ್ಲಿ ನೋಡೆ ಬಿಳಿಯರ್ ಒಡೆಯ ಅಂತಿದೆ. ಅಂದ್ರೆ ಅವ್ರು ಬ್ರಿಟಿಷ್ನವ್ರು ಇಟ್ಕೊಂಡು ಅವ್ರು ಸೇವೆ ಮಾಡ್ತಾ ಇದ್ರು ಸ್ವಾತಂತ್ರ್ಯಕ್ಕೆ ಬರ್ತಾ ಇದ್ದಾಗ. ನಮ್ಗೇನಿದೆ, ಜೋಗ್ ಫಾಲ್ಸ್ ಇದೆ, ಅದಿದೆ, ಇದೆಲ್ಲ ಎಂತ ಇರುವಾಗ ಯಾತಕ್ಕೆ ಹಿಂಗೆ ಕೊರಗ್ತೀರಾ ಅಂತ ಕರ್ನಾಟಕನ ಒಬ್ಬ ಕೇರಳದವ್ರು ಬಂದು ಅದನ್ನೇ ರಾಮಮೂರ್ತಿ ಹೇಳಿದ್ದು, ನಿಮ್ಮ ಕನ್ನಡ ಎಷ್ಟು ಗ್ರೇಟು ಅಂತ ನಮಗೆ ಕನ್ನಡಿ ತೋರಿಸ್ತಾ ಇದ್ದಾರೆ. ಕೈಲಾಸಂ ಕೂಡ ಅದೇ ಥರ ತಮಿಳ್ನವ್ರು ಮಾಡಿದಾಗ ಕೈಲಾಸಂಗೆ ನೈನ್ಟೀನ್ ಫಾರ್ಟಿ ಫೈವ್ನಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆದಾಗ ಮದ್ರಾಸ್ನಲ್ಲಾಯಿತು. ಅವಾಗ ಕರ್ನಾ ಕೈಲಾಸಂ ಅಧ್ಯಕ್ಷರು. ತಕ್ಷಣ ಫ್ರೆಂಡ್ಸ್ ಕೇಳಿದಂತೆ, ಏನು ಸರ್ ನಿಮ್ಮ ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತಾರೆ, ನಿಮ್ಗೆ ಅಲ್ಲೋಗಿ ಮದ್ರಾಸ್ನಲ್ಲಿ ನೀನು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿದಾರಲ್ಲ. ಅವಾಗ ಕೈಲಾಸಂ ಹೇಳ್ತಾರೆ, ತಮಗೇ ತಿಳಿಯದ ತಮ್ಮ ತಮಿಳನಿಗೆ ಕರ್ನಾಟಕದಲ್ಲಿ ಎಷ್ಟು ಗೌರವ ಅಂತ ಗೊತ್ತಾಗಲಿ ಅಂತ. ಕೈಲಾಸಂ ಅವರಿಗೆ ಗೊತ್ತಿಲ್ಲ ಕನ್ನಡದಲ್ಲಿ ಎಷ್ಟು ಗೌರವ ಅಂತ. naa kasturi ಅದೇ ಥರ. ಈ ಥರ ಕನ್ನಡ ಭಾಷೆನ ಹಿಂಗೆ ಉಪಯೋಗಿಸಬೇಕು. ಬೆಸ್ಟ್ ಅಂದರೆ ನನಗೆ ಭಾಳ ಇಷ್ಟ ಆಗೋದು, ಈಗಾಗಲೇ ಹೇಳಿದ್ನಲ್ಲ, ಬೃಹಸ್ಪತಿ ನಮ್ಮ ಆಫೀಸ್ನಲ್ಲಿ ನಡೆದಿದ್ದೊಂದು ನಾನು ಇಂಟ್ರೊಡ್ಯೂಸ್ ಮಾಡಿದ್ದು ನಾನು. ಒಂದ್ಸಲ ನಮ್ಮ ಆಫೀಸ್ ಕಲೀಗ್ ಒಬ್ಬರು ಉಷಾ ಅಂತ, ಹಾಂ ಅವರು ಹಿಂಗೆ ಮಾತಾಡ, ಹಲೋ ಹಾಂ ನಾನು ಪ್ರೋಗ್ರಾಮ್ ಆಮೇಲೆ ಮಾಡ್ತೀನಿ, ಹಿಂಗೆ ಗಿಡಕ್ಕೆ ಅಂತ ದಬಕ್ಕಂತ ಕೆಳಗೆ ಬಿದ್ದಾಯ್ತು, ಕೆಳಗೆ ಮೊಬೈಲ್ ಬಿದ್ದಾಯ್ತು. ನಾನು ತೆಗೆದು ಹಿಂಗೆ ಅವ್ರಿಗೆ ಕೊಟ್ಟಾಗ ಅಲ್ಲೊಬ್ಬ ಗಂಡಸ್ರದ್ದು ಫೋಟೋ ಇತ್ತು.
ಮೇಡಮ್ ಇದು ಯಾರ್ದು ಫೋಟೋ ಅಂದೆ. This is my husband's photograph. ಕನ್ನಡದವರೇ ಅವರು. This is my husband's photograph. Husband's photograph ಅನ್ನೋ ಕನ್ನಡದಲ್ಲಿ ಏನು ಏನಂತೀರ ನೀವೆಲ್ಲ? ಗಂಡನ ಭಾವಚಿತ್ರ, ಪತಿಯ ಛಾಯಾಚಿತ್ರ, ಇಷ್ಟೇ ತಾನೇ ಓಡಾಡೋದು, ಇಷ್ಟೇ. ಇಷ್ಟ ಮೇಲೆ ನಮ್ಗೆ ಓಡಲ್ಲ. ನಾಕಸ್ತೂರಿ ಕೇಳಿ ಹೆಂಗಿದೆ ಹಸ್ಬೆಂಡ್ಸ್ ಫೋಟೋಗ್ರಾಫ್ ಅನ್ನೋಕ್ಕೆ ಪ್ರತಿಬಿಂಬ ಅಲ್ವಾ? ಎಂಥ ಬ್ಯೂಟಿಫುಲ್ ಪದಗಳು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಸಿಂಪಲ್ ಪ್ರತಿಬಿಂಬ. ಸೊ ಇದು ಆ ಪದಗಳು ಯಾವ ಒಂದು ಸೊಳ್ಳೆ ಈ ಕಡೆ ತಿರುಗಿಸಿದ್ರೆ ಸಾಕು, ಆ ಕಡೆ ಅಲ್ಪಪ್ರಾಣ ಮಹಾಪ್ರಾಣ. ಕುಡಿಯೋದಕ್ಕೆ ಯಾವ ವಯಸ್ಸು ಶ್ರೇಷ್ಠ ಅಂತ ಹಿಂಗೆ ಕೇಳ್ತಾರೆ. ಇಲ್ಲ ಕುಡಿಯೋದೆಲ್ಲ ತಪ್ಪು ಹಂಗೆಲ್ಲ ಹೇಳಂಗಿಲ್ಲ, ಇಲ್ಲಿ ಕುಡಿಯಬೇಕು ಅಂತ ಡಿಸೈಡ್ ಆಗೋಗಿದೆ, ಬಟ್ ಯಾವ ವಯಸ್ಸಿನಲ್ಲಿ ಅಂತ ಡಿಸೈಡ್ ಮಾಡಬೇಕು. ಎಜುಕೇಷನ್ ಮುಗಿದ ಮೇಲೆ, ಅಥವಾ ನಾವೇ ಸಂಪಾದನೆ ಮಾಡುವಾಗ, ಅಥವಾ ಬೇರೆಯವ್ರು ಯಾರು ಕೊಡಿಸಿದಾಗ, ಅಥವಾ ಸ ದುಃಖ ಆದಾಗ, ಹಿಂಗೆಲ್ಲ ಹೇಳ್ಬೋದು ಎಲ್ರೂ. ಈ ನಾಕಸ್ತೂರಿ ಹೇಳ್ತಾರೆ ಕುಡಿಯೋದಕ್ಕೆ ಬೆಸ್ಟ್ ವಯಸ್ಸು ಅಂದರೆ ಮಧ್ಯ ವಯಸ್ಸು. ಟೈಮ್ ಯಾವುದು ಅಂತ ಹೇಳಲ್ಲ, ಇದೇ ಟೈಮು ಅಂತ ಕಾಣುತ್ತೆ, ಮಧ್ಯಾಹ್ನ. ಇಂಥ ನಾ ಕಸ್ತೂರಿಯವರು, ನನ್ನ ಸಮಯ ಮುಗಿದಿದೆ, ಇಂಥ ನಾ ಕಸ್ತೂರಿಯವರು ಕನ್ನಡಕ್ಕೆ ಹಿಂಗೆ ಮಾಡ್ತಾ ಇರೋದ್ರಿಂದ ಕೊನೆಯದು ಒಂದು ಮಾತು, ನಾನು ಕೃಷ್ಣೇಗೌಡರು ಮಾತಾಡ್ತಾ ಇದ್ರಿ ಮಾತಾಡ್ತಾ ಇದ್ವಿ, ನವೋದಯ ಕನ್ನಡ ಸಾಹಿತ್ಯ ಕವಿಗಳಿಗೆ ನವೋದಯ ಕನ್ನಡ ಸಾಹಿತ್ಯದ ರತ್ನತ್ರಯರು ಅಂತ ಇಬ್ಬರು ಮೂರು ಜನ ಹೇಳ್ತಾರೆ. ರತ್ನತ್ರಯರು ಒಂದು ಕುವೆಂಪು, ಬೇಂದ್ರೆ ಮತ್ತು ಪುತಿ ನರಸಿಂಹಾಚಾರ್ಯ. ಹಾಗೆ ಕನ್ನಡ ಸಾಹಿತ್ಯದ ನವೋದಯದ ಹಾಸ್ಯ ಕ್ಷೇತ್ರ ರತ್ನತ್ರಯರು ಮೂರು ಜನ, ಒಂದು ಕೈಲಾಸಂ, ಇನ್ನೊಂದು ಬೀಚಿ ಮತ್ತು ಇನ್ನೊಂದು ನಾಕಸ್ತೂರಿ. ಇಲ್ಲಿ ಆಶ್ಚರ್ಯ ನೋಡಿ, ಈ ಮೂರು ಜನ, ಈ ರತ್ನತ್ರಯರು ಈ ರತ್ನತ್ರಯರು. ಕುವೆಂಪು ಬೇಂದ್ರೆ ಪಾಪ್ಯುಲರ್ ಆಗಿರುವಷ್ಟು ಇವರು ನಮ್ಮ ಪುತಿ ನರಸಿಂಹಾಚಾರ್ಯ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ. ಆದರೆ ಪಾಪ್ಯುಲರ್ ಇನ್ಮೇಲೆ ಆಗ್ತಾರೆ ಅನ್ನೋದಕ್ಕೋಸ್ಕರ ಪುತಿ ನರಸಿಂಹಾಚಾರ್ಯ ಟ್ರಸ್ಟಿನ ಅಧ್ಯಕ್ಷರು ನಮ್ಮ ಕೃಷ್ಣೇಗೌಡರು. ಆಯ್ತಾ? ಈ ಹಾಸ್ಯ ಕ್ಷೇತ್ರದಲ್ಲಿ ರತ್ನತ್ರಯರು ಕೈಲಾಸಂ ಬೀಚಿ ಪಾಪ್ಯುಲರ್ ಆಗಿರೋ ಅಷ್ಟು ನಾಕಸ್ತೂರಿ ಪಾಪ್ಯುಲರ್ ಆಗಿಲ್ಲ. ಆ ಪಾಪ್ಯುಲಾರಿಟಿ ಇನ್ಮೇಲೆ ಮುಂದೆ ಜಾಸ್ತಿ ಆಗತ್ತೆ ಅನ್ನೋದಕ್ಕೇನೆ ಹಾಸ್ಯ ರಸಿಕ ತಂಗ ತಗೊಂಡಿರೋ ರಾಜಾರಾಮ್. ಆ ರಾಜಾರಾಮ್ಗೂ ಈ ರಾಜಾರಾಮ್ಗೂ ವ್ಯತ್ಯಾಸ ಏನು ಗೊತ್ತಾ? ಅವರು ಇವರು ನಿತಿನ್ ರಾಜಾರಾಮ್, ಅವರು ನಿಂತಿರೋ ರಾಜಾರಾಮ್. ಇಷ್ಟು ಹೇಳಿ ನಾ ಕಸ್ತೂರಿ ಅವರನ್ನ ನೆನಪು ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.